ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಟೌನ್ ಪ್ಲಾನಿಂಗ್ ಅಸಿಸ್ಟೆಂಟ್ ಮನೆಯಲ್ಲಿ ಈಗ ಲೋಕಾಯುಕ್ತ ಅಧಿಕಾರಿಗಳು ತಲಾಶ್ ನಡೆಸ್ತಾ ಇದ್ದಾರೆ. ಮಾರುತಿ ಮನೆಯಲ್ಲಿ ಚಿನ್ನ ಬೆಳ್ಳಿ ವಾಚ್ಗಳು ಬರೋಬ್ಬರಿಯಾಗಿ ಸಿಕ್ಕಿದಾವೆ. ಗೋಲ್ಡ್ ಖಜಾನೆಯನ್ನ ಕಂಡು ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಮಾರುತಿ ಅವ್ರ ಮನೆಯಲ್ಲಿ ಚಿನ್ನ ಬೆಳ್ಳಿ ವಾಚ್ಗಳು ಪತ್ತೆಯಾಗಿದ್ದಾವೆ. ಫೋಟೋದಲ್ಲಿ ನೋಡ್ತಾ ಇದ್ದೀರಾ ಎಷ್ಟೊಂದೆಲ್ಲ ಆಭರಣ ಪತ್ತೆಯಾಗಿದೆ ಅಂತ. ಗೋಲ್ಡ್ ಖಜಾನೆಯನ್ನ ಕಂಡು ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಬೆಳ್ಳಿಯ ವಸ್ತುಗಳು, ಚಿನ್ನದ ಆಭರಣಗಳು ಎಲ್ಲವೂ ಸಹ ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಸದ್ಯ ಈಗ ಪತ್ತೆಯಾಗಿರುವಂತಹ ವಸ್ತುಗಳ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಬೆಂಗಳೂರು ಸೇರಿ 8 ಕಡೆಯಲ್ಲಿ ದಾಳಿಯನ್ನ ನಡೆಸಲಾಗಿದೆ ಲೋಕಾಯುಕ್ತ ಅಧಿಕಾರಿಗಳಿಂದ. ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಟೌನ್ ಪ್ಲಾನಿಂಗ್ ಅಸಿಸ್ಟೆಂಟ್ ಮಾರುತಿ ಅವರ ಮನೆಯಲ್ಲಿ ಇಷ್ಟೆಲ್ಲ ಚಿನ್ನಾಭರಣ ಪತ್ತೆಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಬೆಳ್ಳಿಯ ದೀಪಗಳು, ಚಿನ್ನದ ಡಾಬು, ಚಿನ್ನದ ಸರಗಳು, ಬಳೆ, ಬೆಳ್ಳಿ ಕಾಲ್ಚೈನ್ಗಳು, ಪ್ಲೇಟು, ತಟ್ಟೆ ಎಲ್ಲವೂ ಸಹ ಬೆಳ್ಳಿ ಚಿನ್ನ ಮಾತ್ರ ನೀವು ನೋಡ್ತಾ ಇರೋದು ಇಲ್ಲಿ ದೃಶ್ಯಗಳಲ್ಲಿ. ಇದೆಲ್ಲವೂ ಸಹ ಒಬ್ಬರ ಮನೆಯಲ್ಲೇ ಪತ್ತೆಯಾಗಿರೋದು, ಅದು ಟೌನ್ ಪ್ಲಾನಿಂಗ್ ಅಸಿಸ್ಟೆಂಟ್ ಮಾರುತಿ ಅವ್ರ ಮನೆಯಲ್ಲಿ. ಇವತ್ತು ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ರು. ರೇಡ್ ಮಾಡಿ ಸದ್ಯ ಎಲ್ಲವನ್ನ ಸಹ ಪರಿಶೀಲನೆ ನಡೆಸ್ತಾ ಇದ್ದಾರೆ. ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಎಲ್ಲದಕ್ಕೂ ಸಹ ಈಗ ಲೆಕ್ಕ ಕೊಡ್ಬೇಕು ಮಾರುತಿ ಅವರು. ಎಷ್ಟೊಂದನ್ನ ಯಾವ ರೀತಿಯಾಗಿ ಗಳಿಕೆ ಮಾಡಿದ್ರು, ಆದಾಯದ ಮೂಲ ಏನು, ಇದರೆಲ್ಲದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಈಗ ಮಾರುತಿ ಅವ್ರು ಕೊಡ್ಬೇಕಾಗತ್ತೆ. ಹಾಗಾಗಿ ಈಗ ಲೋಕಾಯುಕ್ತ ಅಧಿಕಾರಿಗಳ ತಂಡ ಏನಿದೆ ಪರಿಶೀಲನೆಯನ್ನ ನಡೆಸ್ತಾ ಇದೆ, ದಾಖಲೆಗಳ ಪರಿಶೀಲನೆ. ಬಿಬಿಎಂಪಿ ಅಧಿಕಾರಿ ಯರ್ರಪ್ಪ ರೆಡ್ಡಿಗೂ ಸಹ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದ ಭ್ರಷ್ಟ ಅಧಿಕಾರಿಗಳ ಮನೆಯಲ್ಲಿ ತಲಾಶ್ ಮುಂದುವರೆದಿದೆ ಲೋಕಾಯುಕ್ತ ಅಧಿಕಾರಿಗಳದ್ದು. HRBR ಲೇಔಟ್ನಲ್ಲಿರುವಂತಹ ಯರ್ರಪ್ಪ ರೆಡ್ಡಿ ನಿವಾಸದಲ್ಲಿ ತಲಾಶ್ ನಡೆಸ್ತಾ ಇದ್ದಾರೆ ಬಿಬಿಎಂಪಿ ಅಧಿಕಾರಿ ಏನಿದ್ರು ಯರ್ರಪ್ಪ ರೆಡ್ಡಿ ಅವರಿಗೆ ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಯರ್ರಪ್ಪ ಮನೆ ಮುಂದೆ ನಿಂತಿರುವಂತಹ ಲೋಕಾಯುಕ್ತ ಅಧಿಕಾರಿಗಳ ವಾಹನವನ್ನ ಈಗಾಗಲೇ ಅಧಿಕಾರಿಗಳು ಒಳಗಡೆ ಇದ್ದಾರೆ, ತಲಾಶ್ ನಡೆಸ್ತಾ ಇದ್ದಾರೆ. 6ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಯರ್ರಪ್ಪ ಅವರ ಮನೆಗೆ ಆಗಮಿಸಿದ್ದಾರೆ ಲೋಕಾಯುಕ್ತ SP, BBMP ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾರೆ ಯರ್ರಪ್ಪ.
ಸದ್ಯ ಈಗ ಯರ್ರಪ್ಪ ರೆಡ್ಡಿ ಅವರ ಮನೆಯಲ್ಲೂ ಸಹ ಲೋಕಾಯುಕ್ತ ಅಧಿಕಾರಿಗಳ ತಲಾಶ್ ಮುಂದುವರೆದಿದೆ. 6ಕ್ಕೂ ಹೆಚ್ಚು ಲೋಕಾಯುಕ್ತ ಅಧಿಕಾರಿಗಳು ಯರ್ರಪ್ಪ ಅವರ ಮನೆಯಲ್ಲಿದ್ದಾರೆ. ಸಿಕ್ಕಿರುವಂತಹ ಎಲ್ಲ ದಾಖಲೆಗಳನ್ನ ಸಹ ಪರಿಶೀಲನೆ ನಡೆಸಲಾಗ್ತಾ ಇದೆ. ಎರಡು ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಒಂದು, ಮಾರುತಿ ಅವರ ಮನೆಯಲ್ಲಿ ಟೌನ್ ಪ್ಲಾನಿಂಗ್ ಅಸಿಸ್ಟೆಂಟ್ ಮಾರುತಿ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಲಕ್ಷ ಲಕ್ಷ ಬೆಲೆ ಬಾಳುವಂತಹ ಚಿನ್ನಾಭರಣ. ಮತ್ತೊಂದು ಕಡೆ ಬಿಬಿಎಂಪಿ ಅಧಿಕಾರಿ ಯರ್ರಪ್ಪ ರೆಡ್ಡಿ ಅವರ ಮನೆಯಲ್ಲಿ ಈಗ ಲೋಕಾಯುಕ್ತ ಅಧಿಕಾರಿಗಳು ತಲಾಶ್ ನಡೆಸ್ತಾ ಇದ್ದಾರೆ. 6 ಅಧಿಕಾರಿಗಳು ಈಗಾಗಲೇ ಅವರ ಮನೆ ಒಳಗಿದ್ದಾರೆ. ಎಲ್ಲ ದಾಖಲೆಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಇಂಚಿಂಚು ಜಾಲಾಡ್ಲಾಗ್ತಾ ಇದೆ ಲೋಕಾಯುಕ್ತ ಅಧಿಕಾರಿಗಳಿಂದ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ವೇವಿಂಗ್ ಮಷೀನ್ ಅನ್ನ ಸಹ ತಂದಿದ್ದಾರೆ. ಎಷ್ಟು ಚಿನ್ನ ಬೆಳ್ಳಿಯನ್ನ ಸಂಗ್ರಹ ಮಾಡಿಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರವನ್ನ ಈಗ ಲೋಕಾಯುಕ್ತ ಅಧಿಕಾರಿಗಳು ಪಡೆದುಕೊಳ್ತಾ ಇದ್ದಾರೆ. ಇಬ್ಬರು ಅಧಿಕಾರಿಗಳ ಮನೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಈಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ನೋಡ್ತಾ ಇದ್ದೀರಾ, ಟೌನ್ ಪ್ಲಾನಿಂಗ್ ಅಸಿಸ್ಟೆಂಟ್ ಮಾರುತಿ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಬೆಳ್ಳಿ ಹಾಗೆ ಚಿನ್ನದ ಆಭರಣಗಳು, ಬೆಲೆ ಬಾಳುವಂತಹ ವಾಚ್ಗಳು. ಮತ್ತೊಂದ್ ಕಡೆ ಬಿಬಿಎಂಪಿ ಅಧಿಕಾರಿ ಯರ್ರಪ್ಪ ರೆಡ್ಡಿ ಅವರ ಮನೆಯಲ್ಲಿ ಈಗ ತಲಾಶ್ ಮುಂದುವರೆದಿದೆ. ಅಲ್ಲಿ ಸಿಕ್ಕಿರುವಂತಹ ಚಿನ್ನಾಭರಣ ಆಗಿರಬಹುದು, ನಗದಾಗಿರ್ಬಹುದು, ಅದೆಲ್ಲದಕ್ಕೂ ಸಹ ಈಗ ಲೆಕ್ಕ ಕೊಡಬೇಕಾಗತ್ತೆ. ಇನ್ನು ಮಾರುತಿ ಅವರ ಬಳ್ಳಾರಿಯಲ್ಲಿರುವಂತಹ ಮನೆ ಮೇಲೂ ಸಹ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮಾರುತಿ ಅವರಿಗೆ ಸಂಬಂಧಪಟ್ಟಂತಹ ಆಸ್ತಿ ವಿವರ, ಅವ್ರಿಗೆ ಸಂಬಂಧಪಟ್ಟಂತಹ ಕಚೇರಿಗಳಾಗಿರಬಹುದು, ಮನೆಗಳಾಗಿರ್ಬಹುದು, ಎಲ್ಲದರ ಮೇಲೂ ಸಹ ಈಗ ರೇಡ್ ಮಾಡಲಾಗಿದೆ. ಅಲ್ಲಿ ಸಿಕ್ಕಿರುವಂತಹ ಚಿನ್ನಾಭರಣ ಆಗಿರ್ಬೋದು, ದಾಖಲೆಗಳಾಗಿರ್ಬೋದು, ಎಲ್ಲವನ್ನ ಸಹ ಪರಿಶೀಲನೆ ನಡೆಸಲಾಗ್ತಾ ಇದೆ. ಅವೆಲ್ಲವಕ್ಕೂ ಸಹ ಈಗ ಲೆಕ್ಕ ಕೊಡಬೇಕಾಗಿದೆ ಮಾರುತಿ ಅವರು. ಮತ್ತೊಂದು ಕಡೆಯಲ್ಲಿ ಲೋಕಾಯುಕ್ತ ಯರ್ರಪ್ಪ ಅವರ ಮನೆ ಮೇಲೂ ಸಹ ದಾಳಿ ನಡೆಸಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಗ್ಗೆನೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಸದ್ಯ ಮನೆಯಲ್ಲಿ ಸಿಕ್ಕಿರುವಂತಹ ಚಿನ್ನಾಭರಣ ಎಲ್ಲವನ್ನ ಸಹ ವಶಕ್ಕೆ ಪಡೆದಿದ್ದು ಅದಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ. ಜೊತೆಗೆ ಸಿಕ್ಕಿರುವಂತಹ ದಾಖಲೆಗಳು, ಆಸ್ತಿ ಪತ್ರಗಳಾಗಿರ್ಬೋದು, ಯಾವುದೇ ದಾಖಲೆಗಳಿದ್ರೂ ಸಹ ಅದನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಎಸ್, ಮಾರುತಿ ಅವರ ಫೋಟೋವನ್ನ ಸಹ ನೋಡ್ತಾ ಇದ್ದೀರಾ. ಇವರಿಗೆ ಸಂಬಂಧಪಟ್ಟಂತಹ ಆಸ್ತಿ ವಿವರ ಆಗಿರ್ಬೋದು, ಅವ್ರಿಗೆ ಸಂಬಂಧಪಟ್ಟಂತಹ ಮನೆ, ಅವುಗಳ ಮೇಲೆ ಸಹ ದಾಳಿಯನ್ನ ನಡೆಸಿ ಅಲ್ಲಿ ಸಿಕ್ಕಿರುವಂತಹ ದಾಖಲೆಗಳು, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಲ್ಲ, ನಗದು ಸಹ ಸಿಕ್ಕಿದೆ, ಚಿನ್ನಾಭರಣ ಆಗಿರ್ಬೋದು, ಕಾಸ್ಟ್ಲಿ ವಾಚ್ಗಳಾಗಿರ್ಬೋದು, ಎಲ್ಲವನ್ನ ಸಹ ವಶಕ್ಕೆ ಪಡೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಕೇಳ್ತಾ ಇದ್ದಾರೆ, ಪರಿಶೀಲನೆ ಸಹ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.